ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಟಫ್ ಆಗುತ್ತೆ. ಸೊ ಇವತ್ತು ವೀಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತೀನಿ, because ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹಾಗಾಗಿ ಬ್ಯುಸಿ ಇದ್ದ ಕಾರಣ ನಾನು ವೀಡಿಯೋನ ಬೆಳಗ್ಗೆನೇ ಟ್ರೇಡ್ ಮುಗಿಸಿದ್ದೆ ನಾನು. But small quantity like confusion ಜಾಸ್ತಿ ಇತ್ತು ಅಂತ. ಸೊ ಅದಾದಮೇಲೆ ಮತ್ತೆ ನಾನು ಟ್ರೇಡು ಮಾಡೋಕ್ಕೆ ಹೋಗಿಲ್ಲ, ಮಾರ್ಕೆಟನ್ನು ನೋಡೋಕ್ಕೆ ಹೋಗಿಲ್ಲ. ಸೊ ಇವಾಗ ಜಸ್ಟ್ ಬಂದು ನೋಡಿದೆ ಮಾರ್ಕೆಟ್ನ. So market is in like almost range bound ಸ್ಟೇಜಲ್ಲೇ ಇದೆ. ಬೆಳಗ್ಗೆನೇ ಒಂದು ಮೂಮೆಂಟ್ ಕೂಡ ಕಂಪ್ಲೀಟ್ ಮಾಡಿದೆ. ಸೊ ಇನ್ನು ಮತ್ತೆ ಮಾರ್ಕೆಟಲ್ಲಿ ಫ್ರೈಡೆ ಎಲ್ಲ ಎಕ್ಸ್ಪೆಕ್ಟೇಷನ್ ಮಾಡೋದು ಕಷ್ಟ. ಸೊ let's see, ಇವತ್ತಿಂದು profit or loss ಬಗ್ಗೆ ಹೇಳೋದಾದರೆ almost done for the day. ಬೆಳಗ್ಗೆನೇ ಈ ಪ್ರಾಫಿಟ್ನ ಮಾಡ್ಕೊಂಡು ನಾನು. ಸೊ ಅದಾದಮೇಲೆ ಮತ್ತೆ ಒಂದು ಕಾಲ್ ಸೈಡ್ ಟ್ರೇಡು. ಸೊ ಈ ಒಂದು ನನ್ನ ಸ್ಟೂಡೆಂಟ್ಸಿಗೆ ಕೂಡ ಹೇಳಿದೆ, ಇವತ್ತು ಟ್ರೇಡ್ ಸಿಗೋದು ಕಷ್ಟ ಇದೆ, ಸ್ವಲ್ಪ ಟ್ರಿಕ್ಕಿಯಾಗಿ ಟ್ರೇಡ್ ಮಾಡಬೇಕಂತ. ಇವತ್ತು ಎಲ್ಲಿ ಟ್ರೇಡ್ ಇತ್ತು, ಹೇಗೆ ಟ್ರೇಡ್ ಇತ್ತು ಅದನ್ನು ನೀವು ನಿಮಗೆ ಗೈಡ್ ಮಾಡ್ತೀನಿ. Let's go with replay bar first. So ಇದು ನಮಗೆ ಫಿಬೊನಾಶಿ ಇದ್ದಿದ್ದು. ಸೊ ನಾನು ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೆ, ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ, ಸಿ ಮಾರ್ಕೆಟಲ್ಲಿ this is the one price action high ಇದೆ ಮಾರ್ಕೆಟಲ್ಲಿ. So this is the one major price action high ಮಾರ್ಕೆಟಲ್ಲಿದೆ. So this is the one last low ಇದೆ ಮಾರ್ಕೆಟಲ್ಲಿ. ಆ್ಯಂಡ್ ಏನಾದರೂ ಮಾರ್ಕೆಟ್ ಇದರಿಂದ ಕೆಳಗಡೆ ಟ್ರೇಡ್ ಮಾಡಿದರೆ ಒಂದು ಶಾರ್ಪ್ ಫಾಲ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಹೈ ಸೈಡ್ ಹೋಗಬೇಕು ಅಂದರೆ market should gap up. Gap up ಆದರೆ ಒಂದು ಉತ್ತಮವಾದ ಅಪ್ಪರ್ ಸೈಡ್ ಮೂವ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಗ್ಯಾಪ್ ಅಪ್ ಆಗಲಿಲ್ಲ ಅಂದರೆ we need to wait wait and trade ಮಾಡೋದು ತುಂಬಾ ಇಂಪಾರ್ಟೆಂಟ್ ಇದೆ ಮಾರ್ಕೆಟಲ್ಲಿ. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ ಅಂತ ಹೇಳಿದ್ದೆ ನಾನು, ಓಕೆನಾ. ಸೇಮ್ ಲಾಜಿಕ್ಕು ನಾನು ಕೂಡ ಸೇಮ್ ಮೈಂಡ್ಸೆಟ್ಟು ಸೇಮ್ ಲಾಜಿಕಲ್ಲಿ ಟ್ರೇಡ್ ಮಾಡೋಕ್ಕಂತಲೇ ಕೂತಿದ್ದೆ ನಾನು. ಮಾರ್ಕೆಟು ಫ್ಲಾಟಿಶ್ ಓಪನ್ ಆಯಿತು. ಸೊ ಫ್ಲಾಟಿಶ್ ಓಪನ್ ಆಗ್ತಿದ್ದಂಗೆ I just okay market open flattish. So ಇಲ್ಲಿಂದ ಮಾರ್ಕೆಟಲ್ಲಿ ಮೂಮೆಂಟ್ ಆಗೋದು ಕಷ್ಟ ಇದೆ, let's wait for it for a trading ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಯಾವಾಗ ನನಗೆ ಮಾರ್ಕೆಟು ಈ ಪಾಯಿಂಟ್ ಫೈವ್ ಲೆವೆಲಿಂದ ಮೇಲಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಕ್ಯಾಂಡಲು, ಸೊ ಒಂದು ಕ್ವಿಕ್ ಸ್ಕ್ಯಾಲ್ಪಿಂಗ್ ಅಂತೂ ಸಿಗುತ್ತೆ. ಒಂದು ಕ್ವಿಕ್ ಸ್ಕ್ಯಾಲ್ಪಿಂಗಿಗೆ ನಾನು ಟ್ರೈ ಮಾಡ್ಬೋದು ಮಾರ್ಕೆಟಲ್ಲಿ, ಡೆಫಿನೆಟಾಗಿ ಒಂದು ಸ್ಕ್ಯಾಲ್ಪಿಂಗಿಗೆ ಟ್ರೇಡ್ನ ಮಾಡ್ಬೋದು ಅಂದ್ಕೊಂಡು ಏನು ಮಾಡಿದೆ, ಎಕ್ಸಾಕ್ಟಾಗಿ ಇಲ್ಲಿ ಪಾಯಿಂಟ್ ಫೈವ್ ಮಾರ್ಕೆಟ್ ಕ್ಲೋಸ್ ಆದಮೇಲೆ I took a trade here. So ತೊಗೊಂಡ್ಮೇಲೆ ಒಂದು ನಾಲ್ಕೈದು ಪಾಯಿಂಟ್ ರಿವರ್ಸ್ ಕೂಡ ತೋರಿಸ್ತು ಆ್ಯಂಡ್ ಮೂಮೆಂಟ್ ಕೂಡ ಆಯಿತು. ಆಲ್ಮೋಸ್ಟ್ ಹನ್ನೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಅದಾದಮೇಲೆ ಅದು ಎಷ್ಟು ದೂರನಾರು ಹೋಗಲಿ, ಮತ್ತೆ ನಾನು ನೋಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ಮಾರ್ಕೆಟ್ ಎಕ್ಸಾಕ್ಟ್ಲಿ ಡಿಮ್ಯಾಂಡ್ ಸಪ್ಲೈ ಝೋನಲ್ಲಿದೆ, ಓಕೆನಾ. This is the market sideways to supply zone ಆಗಬೇಕಾಗಿರೋದು. So ಸ್ಟೂಡೆಂಟ್ಸ್ಗೆ ಇವತ್ತು ಟ್ರೇಡಲ್ಲಿ ಸಿಗ್ತಿತ್ತು ಅಲ್ವಾ, ಅದು ಕೂಡ ಇಂಪಾರ್ಟೆಂಟು. ನಾನು ಇದ್ದಿದ್ರೆ ಇನ್ನೊಂದು ಟ್ರೇಡ್ ಕೂಡ ಟ್ರೈ ಮಾಡ್ತಿದ್ದೆ, ಎಲ್ಲಿಂದ ಟ್ರೈ ಮಾಡ್ತಿದ್ದೆ ಅದು ಕೂಡ ಗೈಡ್ ಮಾಡ್ತೀನಿ ನೋಡಿ. ಸೊ ಮಾರ್ಕೆಟಲ್ಲಿ ನಾನು ನಿಮಗೆ ಏನು ಹೇಳಿದೆ, ಮಾರ್ಕೆಟಲ್ಲಿ ಸ like exact supply and demand zone ಆಗಿ ಮಾರ್ಕೆಟು ಕಂಟಿನ್ಯೂಸ್ ಆಗಿ up side or down side ಆಗ್ಬೋದು ಅಂತ. ನಿಮಗೆ ಯಾವಾಗ ಮಾರ್ಕೆಟು ಲೈಕು ಕಂಟಿನ್ಯೂಸ್ ಆಗಿ ಹೋಲ್ಡ್ ಮಾಡಿ ಈ ಪಾಯಿಂಟ್ ಸೆವೆನ್ ಏಯ್ಟ್ ಸಿಕ್ಸಿಂದ ಮೇಲೆ ಕ್ಲೋಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಮಾರ್ಕೆಟಲ್ಲಿ, ಡೆಫಿನೆಟಾಗಿ ನೀವು ಇಲ್ಲಿಂದ ಒಂದು ಕ್ವಿಕ್ ಮೂಮೆಂಟ್ಗಳನ್ನ ನೋಡ್ಬೋದು. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಇಲ್ಲಿಂದ ಮೇಲಕ್ಕೆ ಏನಕ್ಕೆ ಮಾರ್ಕೆಟಲ್ಲಿ ಒಂದು ಮೂಮೆಂಟ್ ಕೂಡ ಸಿಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ರೀಸನ್ ಕೂಡ ಇಷ್ಟೇ, who are all sold, ನಿನ್ನೆ ಎಲ್ಲ ಸೆಲ್ ಮಾಡ್ಕೊಂಡು ಕೂತಿದ್ದವ್ರಿಗೆಲ್ಲ ಇದು last level of the market, ಓಕೆನಾ? ಇದು last swing R last ಲೆವೆಲಿಂದ market. Market ಇದರಿಂದ ಮೇಲಕ್ಕೆ ಬಂದರೆ ಶಾರ್ಪ್ ಅಪ್ ಸೈಡ್ ಮೂವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ರೀಸನ್ಗೆ ಅದಾದಮೇಲೆ ನೀವು ಯಾರಾದರೂ ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ನಿಮ್ಗೆ ಇಲ್ಲೇ ಒಂದು ಪ್ರಾಫಿಟ್ ಆಗಿರುತ್ತೆ. ಇದರಿಂದ ಮೂಮೆಂಟ್ ಆದಮೇಲೆ ಕೂಡ ನಿಮಗೆ ಒಂದು ಡೌನ್ ಸೈಡಿಗೆ ಮೂವ್ ತೊಗೊಂಡ್ರು ಅಪ್ ಸೈಡಿಗೆ ಇಲ್ಲಿಂದ ಇಲ್ಲಿಗೆ ನಿಮಗೆ ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಪಾಯಿಂಟ್ ಕ್ಯಾಪ್ಚರ್ ಅಂತೂ ವೆರಿ ಈಸಿಯಾಗಿ ಮಾಡ್ಬೋದು, ಓಕೆನಾ? ಸೊ ಅದಾದಮೇಲೆ ಮಾರ್ಕೆಟಲ್ಲಿ ಕಂಟಿನ್ಯೂಸ್ ಆಗಿ side ways side ways to range bound. So ಮತ್ತೆ ಅಲ್ಲೂ ನಿಮಗೆ ಮಿಸ್ ಆದ್ರೂ ಸೆಕೆಂಡ್ ಟ್ರೇಡಲ್ಲಿ ಅಂತೇಳಿ ಎಕ್ಸಾಕ್ಟ್ ಈ ಲೆವೆಲ್ ರಿಟ್ರೇಸ್ಮೆಂಟ್ ಬಂದಾಗ ತೊಗೊಂಡ್ರು point two three six very easy ಟ್ರೇಡಾ. So ಮಾರ್ಕೆಟಲ್ಲಿ ನಿಮಗೆ ಪಾಯಿಂಟ್ ಟೂ ತ್ರೀ ಸಿಕ್ಸಿಂದ ಕೂಡ ಒಂದು ಉತ್ತಮ ಟ್ರೇಡ್ ಸಿಗ್ತಿತ್ತಾ. So this are the two trades more than enough ನಮಗೆ ದಿನಕ್ಕೆ. ಸೊ ಅದಕ್ಕಿಂತ ಬೇಕಿಲ್ಲ. So that is done for that. ಇವಾಗ ಏನು ಮಾಡ್ತಿದೆ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಸೈಡ್ ವೇಸ್ ಇದೆ. ಸೊ ಇಲ್ಲಿಂದ ಮಾರ್ಕೆಟಲ್ಲಿ ನೋ ಮೂಮೆಂಟ್ ಅಟ್ ಆಲ್, ನಮಗಿನ್ನು ಯಾವುದೇ ಥರದ ಮೂಮೆಂಟ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ ಇನ್ನು ಮಾರ್ಕೆಟಲ್ಲಿ. ಸೊ ಇನ್ನು ನಿಮಗೆ ಇಲ್ಲಿ ಯಾವುದೇ ಥರದ ಮೂಮೆಂಟ್ ಕೂಡ ಆಗೋದಿಲ್ಲ ಆ್ಯಂಡ್ ಯಾವುದೇ ಥರದ್ದು like up side or down side things ಕೂಡ ಇರೋದಿಲ್ಲ. ಮಾರ್ಕೆಟ್ ಇಲ್ಲೇ ಲೈಕ್ ರೇಂಜ್ ಬೌಂಡಲ್ಲಿ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಮೇ ಬಿ ಇಲ್ಲೇ ರೇಂಜ್ ಬೌಂಡಲ್ಲಿ ಮಾರ್ಕೆಟ್ ಕ್ಲೋಸ್ ಕೂಡ ಆಗ್ಬೋದು, ಓಕೆನಾ? So this is the logic ನಾನು ಇವತ್ತು ಅಪ್ಲೈ ಮಾಡಿದ್ದು. ಇದೇ ಲಾಜಿಕ್ನ ಯೂಸ್ ಮಾಡಿ ಟ್ರೇಡ್ ಕೂಡ ಮಾಡಿದ್ದು. ಇದಕ್ಕಿಂತ ಜಾಸ್ತಿ ನಾನು ಕೂಡ ಮಾರ್ಕೆಟಲ್ಲಿ ಎಕ್ಸ್ಟ್ರಾ ಥಿಂಕಿಂಗ್ಸ್ ಅಂತ ಏನೂ ಮಾಡೋದಿಲ್ಲ. ರೀಸನ್ ಲೈಕ್ ಬೆಳಗ್ಗೆನೇ ಹೇಳಿದ್ನಲ್ಲ, ಬೆಳಗ್ಗೆ ಇಲ್ಲಿ ಒಂದು ಕ್ವಿಕ್ ಸ್ಕ್ಯಾಲ್ಪಿಂಗು, ಅದಾದಮೇಲೆ ನಾನು ಇಲ್ಲಿ ಇದ್ದಿದ್ರೆ ಡೆಫಿನೆಟಾಗಿ ಪಾಯಿಂಟ್ ಟೂ ತ್ರೀ ಸಿಕ್ಸಿಂದ ಒಂದು ಟ್ರೇಡ್ ಮಾಡ್ತಿದ್ದೆ. ಬಟ್ ಫ್ರೈಡೇ ಆಗಿರೋದ್ರಿಂದ ಮಚ್ ಮೋರ್ ಟ್ರೇಡ್ಸ್ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಮಾರ್ಕೆಟಲ್ಲಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಕ್ಲಾಸ್ ಜನ ಕಲಿಬೋದು. ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸ್ ಕೂಡ ಇರುತ್ತೆ ನಿಮಗೆ. ಲರ್ನಿಂಗಲ್ಲಿ ತುಂಬ ಈಸಿಯಾಗಿ ಮಾರ್ಕೆಟ್ ಬಗ್ಗೆ ನೇಚರ್ ಡೈನಾಮಿಕ್ಸ್ ಕೂಡ ಅರ್ಥ ಆಗುತ್ತೆ, ಓಕೆನಾ? What happened in Bank Nifty? Okay, so bank ನಿಫ್ಟಿಯಲ್ಲಿ price action ಏನಾಗಿದೆ, Bank Nifty price action build up ಹೇಗಾಗಿದೆ ಅದನ್ನು ನೋಡಂತಟ್ರಿ. Let's see it on this is like ಬೆಳಗ್ಗೆ ಟ್ರೇಡು. ಸೇಮ್ ಬ್ಯಾಂಕ್ ನಿಫ್ಟಿ ಕೂಡ ಎರಡು ದಿನದ ಸ್ವಿಂಗ್ ಏನಿದೆ ಅದರಿಂದ ಐದರ್ ಗ್ಯಾಪ್ ಅಪ್ ಆಗಿದ್ದರೆ ಇದರಿಂದ ಮೇಲ್ ಓಪನ್ ಆಗಿದ್ದರೆ ಒಂದು ಉತ್ತಮವಾದ ಅಪ್ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು, ಇಲ್ಲ ಇದರಿಂದ ಕೆಳಗಡೆ ಹೋದರೆ ಒಂದು ಡೌನ್ ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು. ಸೊ ವೆಯ್ಟ್ ಮಾಡಿ ಟ್ರೇಡ್ ಮಾಡೋದು ಅವಶ್ಯಕತೆ ಇತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ. ಸೊ ಬ್ಯಾಂಕ್ ನಿಫ್ಟಿ ಕೂಡ ಸೇಮ್ ಲಾಜಿಕ್ಕು ನಿಮಗೆ point five point six eight ಲೆವೆಲಿಂದ same concept same logic point seven eight seven eight six ಲೆವೆಲಿಂದ very sharp fall ಆಗಿ ಒಂದು ಅಲ್ಲಿಂದಲೇ ಡೌನ್ ಫಾಲ್ ಕೂಡ ಕೊಟ್ಟಿದೆ, ಓಕೆನಾ? ಪಾಯಿಂಟ್ ಸೆವೆನ್ ಏಯ್ಟ್ ಸಿಕ್ಸಿಂದ. ಅದಾದಮೇಲೆ ಏನು ಮಾಡಿದೆ ಮಾರ್ಕೆಟು? ಬ್ರೇಕ್ಔಟು. ಸೊ ಬ್ರೇಕ್ಔಟ್ ಆದಮೇಲೆ ನಿಮಗೆ ಯಾರಾದರೂ ಇಲ್ಲಿ ಟ್ರೇಡ್ ಮಾಡಿದರೆ ವೆರಿ ಗುಡ್ ಅಪ್ಸೈಡೆಡ್ ಮೂವಾ, ಓಕೆನಾ? ಸೊ ಅದಾದಮೇಲೆ Bank Nifty still it is holding same point two three six ಈ ಲೆವೆಲಿಂದಲೇ ಹೋಲ್ಡ್ ಮಾಡ್ತಾ ಇದೆ market. This is like a bullish and bearish price actions ನಿಮಗೆ ಏನಾಗುತ್ತೆ ಅನ್ನೋದು ಗೊತ್ತಿದ್ರೆ very easy to trade. So market ಇವಾಗ ಸೈಡ್ ವೇಸು, ಇದಕ್ಕಿಂತ ಇನ್ನು ಎಕ್ಸ್ಪೆಕ್ಟೇಷನ್ ನೀವು ಮಾಡೋಕ್ಕಾಗಲ್ಲ ಫ್ರೈಡೇ ಆದ್ದರಿಂದ. ಮೇ ಬಿ ಲೈಕ್ ಮೂರು ಗಂಟೆ ಮೇಲೆ ಒಂದು ಮೂವ್ ಅಪ್ ಸೈಡಿಗೆ ಬರ್ಬೋದೇನೋ, ಬಂದರೂ ಬರ್ಬೋದು, ಬರ್ದವ್ರಿಲ್ಲ, ಅದನ್ನು ನಾವು ಹೇಳೋಕ್ಕಾಗೋದಿಲ್ಲ. ಮಾರ್ಕೆಟಲ್ಲಿ ಲೈಕ್ ಇಲ್ಲಿಂದಲೇ ಬರುತ್ತೆ, ಇಲ್ಲಿಂದಲೇ ಮೇಲೋಗುತ್ತೆ ಅಂತ ಹೇಳೋದು ತುಂಬಾ ದೊಡ್ಡ ತಪ್ಪದು. ಸೊ ಹಾಗಾಗಿನೇ ಸಮ್ ಟೈಮ್ ಬರ್ಲೂಬೋದು, ಸಮ್ ಟೈಮೇ ಬರ್ದಲೇ ಇರ್ಲೂಬೋದು, ಓಕೆನಾ? ಹೋಪ್ ನಿಮಗೆ ಇವತ್ತಿಂದು ಟ್ರೇಡ್ ಲಾಜಿಕ್ಸು ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. Thank you all, happy weekend.